ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಕುರುಡುಮಲೆ ಕ್ರಾಸ್ನಲ್ಲಿ ನೆಲೆಸಿರುವ ಶ್ರೀ ಕ್ಷೇತ್ರ ಶಿವಸಾಯಿ ಹನುಮಾನ್ ದೇವಾಲಯದಲ್ಲಿ ಗುರುಪೂರ್ಣಿಮಾ ಪ್ರಯುಕ್ತ ವಿಶೇಷ ಪೂಜೆ, ಅಲಂಕಾರಗಳು, ಅನ್ನದಾನ, ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದು ಸಾವಿರಾರು ಭಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಇನ್ನು ಐನೂರು ವರ್ಷಗಳ ಪುರಾತನವಾದ ಶ್ರೀ ಶಿವಸಾಯಿ ಹನುಮಾನ್ ದೇವಾಲಯವು ಈ ದೇವಾಲಯದ ಇತಿಹಾಸದ ಬಗ್ಗೆ, ಮಹತ್ವದ ಬಗ್ಗೆ ಇಲ್ಲಿನ ಧರ್ಮದರ್ಶಿಗಳಾದ ಶ್ರೀ ಸಾಯಿ ರೂಪೇಶ್ ರವರು ಹೀಗೆ ವಿವರಿಸಿದ್ದಾರೆ. Kittandur Venkatram, Punch T V news, Kolar.
ಇಷ್ಟು
ಸರ್, ನನ್ನ ಹೆಸರು ರೂಪೇಶ್ ಅಂತಾನೆ. ಎಲ್ಲ ಇವರು ಭಕ್ತರು ಅವರು ಮತ್ತೆ ಎಲ್ಲಾನು ಇದು ಮಾಡಿ ಎಲ್ಲ ಸಾಯಿ ರೂಪೇಶ್ ಅಂತ ಕರೆಯಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದು ನನಗೆ ಬಾಬಾನೇ ಒಂದು ಕೊಟ್ಟ ಬಿರುದು ಅಂತ ಅನ್ಕೊಂತೀನಿ. ಸೊ ಗುರುಭ್ಯೋ ನಮಃ, ಓಂ ಸಾಯಿರಾಮ್. ಸೊ ಇದು ನಾವು ಎರಡು ಸಾವಿರದ ಇಪ್ಪತ್ತ್ ಮೂರಲ್ಲಿ ಈ ಶ್ರೀ ಕ್ಷೇತ್ರ ಶಿವಸಾಯಿ ಹನುಮಾನ್ ದೇವಸ್ಥಾನ, ಶ್ರೀ ಕ್ಷೇತ್ರ ಏನಕ್ಕೆ ಹೇಳ್ತೀವಿ ಅಂದರೆ, ಈ ಮುಳಬಾಗಿಲು ಅನ್ನೋದು ಒಂದು ಶ್ರೀ ಕ್ಷೇತ್ರ. ಪಕ್ಕದಲ್ಲಿ ಕುಡುಮಲೆ ದೇವಸ್ಥಾನ ಇದೆ, ಗರುಡ ದೇವಸ್ಥಾನ ಇದೆ. ಈ ಮುಳಬಾಗಿಲು ಈ ಆಂಜನೇಯ ಏನಿದೆ ಕ್ಷೇತ್ರ ಪಾಲಕರಾಗಿದ್ದಾರೆ. ಸೊ ಇಲ್ಲಿ ಪುರಾತನವಾಗಿರುವಂಥ ಒಂದು ಐನೂರು ವರ್ಷ ಹಿಂದೆ ಇರುವಂಥ ಪುರಾತನವಾದಂಥ ಒಂದು ಸ ಆಂಜನೇಯ ವಿಗ್ರಹ ಇದೆ. ಸೊ ಅದಕ್ಕೋಸ್ಕರ ನಾವು ಇಲ್ಲಿ ಶ್ರೀ ಕ್ಷೇತ್ರ ಶಿವಸಾಯಿ ಹನುಮಾನ್ ದೇವಸ್ಥಾನ ನಿರ್ಮಾಣ ಮಾಡಬೇಕು ಅಂತ ಒಂದು ಸಂಕಲ್ಪ ಆಯಿತು. ಸೊ ಅದಕ್ಕೋಸ್ಕರ ಈ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ನಾವು ಈ ಸಂಕಲ್ಪ ಮಾಡಿದ್ದು. ಬರೀ ಎರಡು ವರ್ಷದಲ್ಲೇ ಇಷ್ಟು ಬೇಗ ಆಗತ್ತೆ ಅಂತ ನಾವು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಎಲ್ಲ ಒಂದು ಸಾಯಿಬಾಬಾ ಅವರ ಒಂದು ನಮಗೇನು ಕೃಪೆ ಇದೆ, ಅದರಿಂದ ನಮಗೆ ಇದಾಗಿದೆ ಅನ್ಸುತ್ತೆ. ಅಶ್ ಸುಮಾರು ದಾನಿಗಳು ಮತ್ತು ಇಲ್ಲಿ ಬಂದು ಅಂತ ಭಕ್ತಾದಿಗಳು ಈ ಕುಡುಮಲೆ ದೇವಸ್ಥಾನ ಒಂದು ಸರ್ಕಲ್ನಲ್ಲಿ ಇರೋದ್ರಿಂದ ಇಲ್ಲಿ ಹೋಗೋರು ಪ್ರತಿಯೊಬ್ಬರೂ ಇಲ್ಲಿ ಬಂದು ಹೋಗ್ತಾ ಇದ್ದಾರೆ. ಸೊ ಅಲ್ಲಿ ಇರೋರಿಗೆಲ್ಲಾನು ಸುಮಾರು ಜನ ಇವಾಗ ಹೋಗಿ ಬಂದಿರೋರು ನೆಕ್ಸ್ಟ್ ತ್ರೀ ಮಂತ್ಸಲ್ಲಿ ಬಂದು ನಾವು ಇಲ್ಲೇನೋ ಒಂದು ಹೇಳಿದ್ವಿ, ಸೊ ಅದಾಗಿದೆ ನಮಗೆ ಅಂತ ಅವರು ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೂಡ ನೀಡ್ತಾ ಇದ್ದಾರೆ. ಆದಷ್ಟು ಬೇಗ ಇದು ದೇವಸ್ಥಾನ ಕೂಡ ನಾವು ಕೂಡ ಬೇಗ ಮುಗಿಸಿ ಲೋಕಾರ್ಪಣೆ ಮಾಡಬೇಕು ಅಂತಿದ್ದೀವಿ. ಇನ್ನಷ್ಟು ನಮಗೆ ದಾನಿಗಳ ಸಹಕಾರ ಇದು ಬೇಕಾಗಿದೆ. ಸೊ ಸದ್ಯಕ್ಕೆ ಒಂದು ಪೀಠ ಪ್ರತಿಷ್ಠಾಪನೆ ಅನ್ನೋದು ಮಾಡಿದ್ದೀವಿ. ಮತ್ತು ಇನ್ನೊಂದು ವಿಶೇಷವಾಗಿ ಏನಪ್ಪ ಅಂದರೆ, ಇಲ್ಲಿ ಕಾಣ್ತಾ ಇರುವಂಥ ಸಾಯಿಬಾಬಾ, ಇಲ್ಲಿ ಕಾಣ್ತಾ ಇರುವಂಥ ಸಾಯಿಬಾಬಾ ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಎಲ್ಲ ವ್ಯಾಕ್ಸಲ್ಲಿ ಮಾಡಿರ್ತಾರೆ, ಮತ್ತು ನಿಮ್ಮ ಮೇಣ ಅಂತ ಹೇಳ್ತಾರೆ ಅದರಲ್ಲಿ ಮಾಡಿರ್ತಾರೆ. ಮೊಟ್ಟ ಮೊದಲ ಬಾರಿಗೆ ನಾವು ಈ ಸಿಲಿಕಾನ್ ಮೆಟೀರಿಯಲ್ನಲ್ಲಿ ಈ ಸಾಯಿಬಾಬಾವನ್ನು ಮಾಡಿದ್ವಿ. ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ಇದು, ಎಲ್ಲೂ ಇಲ್ಲ. ಸೊ ಇದೇನಪ್ಪ ಅಂದ್ರೆ ನೈಜವಾಗಿ ಬಾಬಾ ಹೆಂಗಿರ್ತಾರೆ ಅಂದ್ರೆ, ಒಬ್ಬ ಮನುಷ್ಯ ಕುತ್ಕೊಂಡು ಹೆಂಗಿರ ಇರತ್ತೆ, ಅವ್ರು ನೋಡ್ತಾ ಇದ್ರು ಕೂಡ ಯಾರೋ ಒಬ್ರು ಮನುಷ್ಯನೇ ಕೂತಿದಾರೆ ಅನ್ಸುತ್ತೆ.
ಅಂದರೆ ವಯಸ್ಸಾಗಿರೋ ಮನುಷ್ಯ ಕೂತಿದ್ದಾರೆ ಅಂತ ಭಾಸವಾಗುತ್ತೆ.
ಯಾಕಂದ್ರೆ ಹೌದು, ಯಾಕಂದ್ರೆ ನಾವೇನು ಮುಳ್ಬಾಗಿಲಿಗೆ ಒಂದು ಮೆರವಣಿಗೆಗೆ ಅವಾಗ ಏನಾಯ್ತಪ್ಪ ಅಂದ್ರೆ, ಸ್ವಲ್ಪ ಜನ ಇವರೆಲ್ಲ ಬಂದು ಎಲ್ಲಾರು ವಯಸ್ಸಾಗಿರೋದು ಕುತ್ಕೊಂಡು ಹೋಗ್ತಾ ಇದ್ದಾರೆ, ರಿಯಲ್ ಆಗಿ ಮನುಷ್ಯ ಇದ್ದಂಗೆ ಇದ್ದಾರೆ ಅನ್ನೋ ಥರ ಹೇಳ್ತಾ ಇದ್ರು. ಸೊ ಆ ಥರ ಅವ್ರಿಗೆ ನಿಜವಾಗ್ಲೂ
ಅಲ್ಲ, ನಮಗೂ ಅನುಭವ ಆಯ್ತು ಆರಂಭದಲ್ಲಿ ಬಂದಾಗ,
ನಮಗೂ ನಾನು ಬಂದು ನೋಡ್ತಾನೆ, ನಮಗೂ ಹಂಗೆ
ಓಕೆ
ನಮಗೂ ಆರಂಭದಲ್ಲಿ ಸ್ವಲ್ಪ.
ಅನ್ಕೊಂಡು.
ಗುಜರಾತಲ್ಲಿ ಇದು ಮಾಡಿಸಿರೋದು. ಸುಮಾರು ಒಂದು ಮೂರು ತಿಂಗಳು ಟೈಮ್ ತಗೊಂಡು ಅವರು ಮಾಡಿಸ್ಕೊಟ್ರು.
ಹ್ಮ್.
ಸುಮಾರು ಒಂದು ವೆಚ್ಚ ನಾಲ್ಕೂವರೆ ಲಕ್ಷವರೆಗೂ ಆಯ್ತು ಇದು. ಸೊ ಎಲ್ಲಾನು ದಾನಿಗಳು ಭಕ್ತಾದಿಗಳು ಎಲ್ಲ ಸೇರಿ ಮಾಡಿಸ್ಕೊಟ್ಟಿರೋದು. ಮತ್ತು ಇನ್ನೊಂದು ವಿಶೇಷವಾಗಿ ಏನಪ್ಪಾ ಅಂದ್ರೆ, ಇಲ್ಲಿ ಕಾಣಿಸ್ತಾ ಇರುವಂತ ಎರಡೂವರೆ ಅಡಿ ಸಾಯಿಬಾಬಾ ಮೂರ್ತಿ ಏನಿದೆ, ಸೊ ಒಂದು ನಗು ಮಾ ಮುಖ ಇರುವಂತ ಸಾಯಿಬಾಬಾ. ಸೊ ನಾವು ಎಷ್ಟೇ ಕಷ್ಟಗಳಿದ್ರು ಕೂಡ ಅವ್ರ ಹತ್ರ ಹೇಳ್ಕೊಂಡ್ರೆ ನಗು ಮುಖದಲ್ಲಿ ಅವರು ಅದನ್ನ ತೀರಿಸ್ತಾರೆ. ಸೊ ಈ ಬಾಬಾನ ಕೊಟ್ಟಿರೋದು ಶ್ರೀಮತಿ ತಾರಾ ಅವರು, ಚಲನಚಿತ್ರ ವಿಧಾನ ಪರಿಷತ್ ಸದಸ್ಯರು ಮತ್ತೆ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರು ಅವರು ಮೇಡಮ್ ಕೊಡ್ಸಿರೋದು.
ವಿಧಾನ ಪರಿಷತ್ ಮಾಜಿ ಸದಸ್ಯರು ಕೂಡ.
ಸೊ ಅವರು ಇವತ್ತು ಬರ್ತೀನಿ ಅಂತ ಕೂಡ ಹೇಳಿದ್ದಾರೆ. ಸುಮಾರು ವಿಗ್ರಹಗಳು.
ಸರ್ ರೂಪೇಶ್ ಸರ್, ಈಗ ಇನ್ನೂ ಇದು ಆರಂಭ ಅಂದ್ರೆ ದೇವತಾ ಕಾರ್ಯ ನಡೀತಾನೆ ಇದೆ.
ಹ್ಮ್ ಹೌದು
ಇಷ್ಟು ಬೇಗ ನೀವು ಇವತ್ತು ಅಂದ್ರೆ ಎರಡನೇ ವರ್ಷದ ಗುರುಪೂರ್ಣಿಮೆಲೆ ಇಷ್ಟು ವಿಜೃಂಭಣೆಯಿಂದ ಮಾಡಿದ್ರಲ್ಲ, ಇದಕ್ಕೆಲ್ಲ ಏನು ಕಾರಣ?
ಹೌದು ಸರ್, ಬಾಬಾ ಸರ್, ದೈವ ಸಂಕಲ್ಪ ಸರ್.
ಅಂದ್ರೆ ದೈವ ಸಂಕಲ್ಪನ?
ನಾವು ಬಂದ್ಬಿಟ್ಟು ನಾವೇನು ಕೋಟಿಗಳಿಗಿರೋರಲ್ಲ, ಇಲ್ಲ ನಾವೇನು ಇದು ಮಾಡೋರಲ್ಲ. ಸೊ ನಾವು ನಾರ್ಮಲಾಗಿ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಇದ್ಕೊಂಡು ನಾವು ಸೊ ಈ ಮಟ್ಟಿಗೆ ಒಂದು ದೇವಸ್ಥಾನ ಮಾಡ್ತೀವಿ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ. ಸೊ ಅದನ್ನು ಒಂದು ಪ್ರೇರಣೆ ಮತ್ತು ಅವ್ರ ಸಂಕಲ್ಪ, ಬಾಬಾ ನನಗೆ ಡೈಲಿ ಬಂದು ಕಾಡ್ತಾಯಿದ್ರು. ಸೊ ಅದಕ್ಕೋಸ್ಕರ ನನಗೇನಾಗ್ತಾ ಇತ್ತು ಅಂದರೆ, ನನಗೊಂದು ಒಂದು ಹುಮ್ಮಸ್ಸು, ಸಮಾಜಕ್ಕೆ ಏನೋ ಒಂದು ನಮ್ಮ ಕಡೆಯಿಂದ ಒಂದು ಸೇವೆ ಸೊ ಮಾಡಬೇಕಂತ ಇತ್ತು. ಸೊ ಅದು ಅವ್ರು ಮಾಡಿಸ್ಕೊಂಡಿದ್ದಾರೆ ನನ್ನ ಕೈಲಿ. ಬಿಟ್ಟು Kudumale cross, Srinivaspur road, Kudumale cross near by ಇಲ್ಲಿ ಕುಡುಮಲ ದೇವಸ್ಥಾನ ಬರುತ್ತೆ.
ತಗೊಳ್ಳಿ.
ಸರ್ ನಮಸ್ಕಾರ, ನನ್ನ ಹೆಸರು ಸಾಯಿ ರೂಪೇಶ್ ಅಂದ್ಬಿಟ್ಟು. ಓಂ ಶ್ರೀ ಗುರುಭ್ಯೋ ನಮಃ, ಓಂ ಸಾಯಿರಾಮ್ ಎಲ್ಲರಿಗೂ. ಸೊ ನಮ್ಮದು ದೇವಸ್ಥಾನ ಬಂದ್ಬಿಟ್ಟು ಶ್ರೀ ಕ್ಷೇತ್ರ ಶಿವಸಾಯಿ ಹನುಮಾನ್ ದೇವಸ್ಥಾನ ಅಂತ. ಸೊ ಇಲ್ಲಿ ಬಂದ್ಬಿಟ್ಟು ನೀವೇನು ನೋಡ್ತಾ ಇದ್ದೀರ ಆಂಜನೇಯ ವಿಗ್ರಹ, ಇದು ಒಂದು ಐನೂರು ವರ್ಷದ ಪುರಾತನವಾದಂಥ ವಿಗ್ರಹ. ಸೊ ಒಂದು ಆ ಥರ ಇದು. ಮತ್ತು ಇಲ್ಲಿ ನಾವೇನಂದರೆ ಇಲ್ಲಿ ಶಿವ ಮತ್ತು ಸಾಯಿ ಹನುಮಾನ್ ಮೂರು ದೇವರುಗಳನ್ನ ಒಂದು ಸಮೇತರಾಗಿ ಇಲ್ಲಿ ಒಂದು ದೇವಸ್ಥಾನವನ್ನು ಇಲ್ಲಿ ಮಾಡೋ ಒಂದು ಕಾರ್ಯಕ್ರಮ ಒಂದು ಸಂಕಲ್ಪ ಆಗಿದೆ. ಸೊ ಅದರಿಂದ ನಾವಿಲ್ಲಿ ಮೂವತ್ತಿಗೆ ಹಿಂಗೆ ಮೂವತ್ತು ಅಗಲ, ಹಿಂಗೆ ಅರವತ್ತು ಬಂದ್ಬಿಟ್ಟು ಉದ್ದ ಈ ಇದು ವಿಸ್ತೀರ್ಣದಲ್ಲಿ ಒಂದು ಸಾಯಿ ಶ್ರೀ ಕ್ಷೇತ್ರ ಶಿವಸಾಯಿ ಹನುಮಾನ್ ದೇವಸ್ಥಾನ ಅನ್ನೋದು ನಿರ್ಮಾಣ ಆಗ್ತಾ ಇದೆ. ಅದಾದಮೇಲೆ ಮುಂದ್ಗಡೆ ಒಂದು ಚಾವಡಿ ಏನಿದೆ ಅದು ಹತ್ತಕ್ಕೆ ಮೂವತ್ತು, ಹತ್ತಕ್ಕೆ ಮೂವತ್ತು ಒಂದು ಚಾವಣಿ ಇದೆ. ಸೊ ಇದ್ರ ಔಟ್ಸೈಡ್ ಮತ್ತು ಏನು ದೇವಸ್ಥಾನ ಸುತ್ತೋದಕ್ಕೆ ಒಂದು ಹತ್ತತ್ತು ಅಡಿ ಜಾಗನೂ ಇದೆ. ಸೊ ಮುಂದ್ಗಡೆ ಮತ್ತೆ ಒಂದು ನಲ್ವತ್ತಡಿ ಜಾಗನೂ ಸಿಗತ್ತೆ. ಸೊ ಒಂದು ದೇವಾಲಯದ ಆವರಣದಲ್ಲಿ ಏನು ಒಂದು ವಿಶೇಷವಾಗಿ ನಾವೇನಾದರೂ ಊಟದ ವ್ಯವಸ್ಥೆ ಅದೆಲ್ಲ ಮಾಡಬೇಕಂದ್ರೂ ಸೊ ಎಲ್ಲದಕ್ಕೂ ಇದೆ. ಸೊ ದಾನಿಗಳಿಂದ ಮತ್ತು ಎಲ್ಲ ಭಕ್ತಾದಿಗಳಿಂದ ಇಷ್ಟು ಮಟ್ಟಿಗೆ ದೇವಸ್ಥಾನ ಆಗಿದೆ. ಸೊ ನಮ್ಮದು ಬೇಡಿಕೆ ಏನಪ್ಪ ಅಂದರೆ, ಒಂದು ಶ್ರೀ ಆಂಜನೇಯವರ ಆಶೀರ್ವಾದ ಮತ್ತು ಬಾಬಾ ಅವರ ಕೃಪಾ ದೃಷ್ಟಿಯಿಂದ ಇನ್ನೂ ದೇವಸ್ಥಾನ ಬೇಗ ಎಲ್ಲ ಕೆಲಸಗಳೆಲ್ಲ ಮುಗಿದು ಲೋಕಾರ್ಪಣೆ ಆದರೆ ಎಲ್ಲ ಒಂದು ಭಕ್ತಾದಿಗಳಿಗೂ ಕೂಡ ಇಲ್ಲಿರುವಂಥ ಒಂದು ಸರ್ಕಲ್ನಲ್ಲಿ ಬಂದು ಈ ಬಾಬಾ ಕೃಪೆಗೆ ಪಾತ್ರ ಆಗ್ಬೋದು ಅಂತ, ಮತ್ತು ಎಲ್ಲರಿಗೂ ಒಳ್ಳೇದಾಗ್ಬೋದು. ಸೊ ಬಾಬಾ ಅವರು ಹೇಳ್ತಾಯಿದ್ರು ಎಲ್ಲರಿಗೂ ದೇವರು ಒಬ್ಬರೇ ಅಂತ. ಸೊ ಅದೇ ರೀತಿಯಲ್ಲಿ ನಾವು ಎಲ್ಲರಿಗೂ ಕೂಡ ಇಲ್ಲಿ ಒಂದು ಸಮಾನತೆಯಿಂದ ಒಂದು ಎಲ್ಲರೂ ಕೂಡ ಇಲ್ಲಿ ಬರ್ಬೋದು. ಇದರಲ್ಲಿ ಯಾವುದೇ ಒಂದು ಭೇದ ಭಾವ ಇಲ್ಲ. ಎಲ್ಲ ಜಾತಿದವರು ಬರ್ಬೋದು, ಇಲ್ಲಿ ಮುಸ್ಲಿಂ ಅವರು ಬರ್ಬೋದು, ಕ್ರಿಶ್ಚಿಯನ್ ಅವರು ಬರ್ಬೋದು, ಯಾರಿಗೂ ಇಲ್ಲಿ ಇದಿಲ್ಲ. ಯಾಕಂದರೆ ನಮ್ಮ ಬಾಬಾ ಹೇಳ್ತಾರೆ ಸರ್ ಸಬ್ಕಾ ಮಾಲೀಕ್ ಏಕ್ ಅಂತ, ಎಲ್ಲರಿಗೂ ದೇವರೊಬ್ಬನೇ. ಸೊ ಅದರಿಂದ ಎಲ್ಲರೂ ಬರ್ಬೋದು. ಒಂದು ಬಾಬಾ ಅವರ ಒಂದು ಕೃಪಾ ಆಶೀರ್ವಾದ ಪಡೆದುಕೊಂಡು ಎಲ್ಲರೂ ಕೂಡ ಒಳ್ಳೇದಾಗ್ಬೋದು ಅಂತ ಈ ಮೂಲಕ ಕೇಳ್ಕೊತೀನಿ. ಸುಮಾರು ಭಕ್ತಾದಿಗಳು ಈ ಕುರುಡುಮಲೆ ಸರ್ಕಲ್ಗೆ ಬಂದಾಗ ಇದು ದೇವಸ್ಥಾನಕ್ಕೆ ಹೋಗ್ತಾರೆ ಮತ್ತು ಬರ್ತಾರೆ. ಯಾಕಂದರೆ ಆಪೋಸಿಟೇ ಇರೋದ್ರಿಂದ ಇಲ್ಲಿ ಬಂದು ಎಷ್ಟೋ ಜನ ಆಂಜನೇಯನಿಗೆ ನಮಸ್ಕಾರ ಮಾಡ್ಕೊಂಡು ಹೋಗಿ ಮೂರು ತಿಂಗಳು ಎರಡು ತಿಂಗಳಾದ್ಮೇಲೆ ಮತ್ತೆ ಬರ್ತಾರೆ. ಸೊ ನಾವೇನೋ ಅಂದ್ಕೊಂಡು ಹೋಗಿದ್ವಿ, ಒಂದು ಜಮೀನಿಂದು ಏನೋ ಒಂದು ಅಂದ್ಕೊಂಡಿದ್ವಿ, ಇಲ್ಲ ಏನೋ ಒಂದು ಮಕ್ಕಳದು ಏನೋ ಅಂದ್ಕೊಂಡಿದ್ವಿ. ಸೊ ವಿತಿನ್ ಟೂ ತ್ರೀ ಮಂತ್ಸಲ್ಲೇ ಅವ್ರಿಗೆ ಸ ಪಾಸಿಟಿವ್ ಸಕ್ಸಸ್ ಅನ್ನೋದು ಬಂದು ಮತ್ತು ಅವ್ರು ಬಂದು ಇಲ್ಲ ಹರಕೆ ಎಲ್ಲ ತೀರಿಸ್ಕೊಂಡು ಹೋಗ್ತಾರೆ. ಸೊ ಆ ಥರ ನಮಗೆ ಸುಮಾರು ಒಂದು ಧನ ಸಹಾಯ ಬಂದಿದೆ. ಸೊ ಅದರಿಂದನೇ ಇಷ್ಟೆಲ್ಲ ಆಗಿರೋದು ಕೂಡ. ಯಾಕಂದರೆ ಒಬ್ಬರೇ ನಾವು ಇದೆಲ್ಲ ಮಾಡೋಕ್ಕೂ ಆಗಲ್ಲ, ಎಲ್ಲರೂ ಸೇರಿದ್ರೇ ಒಂದು ಒಂದು ನಮಗೂ ಒಂದು ಶಕ್ತಿ ಅನ್ನೋದು ಬರುತ್ತೆ, ಒಂದು ಪ್ರೋತ್ಸಾಹ ಅನ್ನೋದು ಬರುತ್ತೆ. ಸೊ ಅದರಿಂದ ಇಷ್ಟೆಲ್ಲ ಮಾಡಿದ್ದೀವಿ ಸರ್.
ನಮಸ್ಕಾರ, ನನ್ನ ಹೆಸರು ಸಿ ಎಂ ಶಂಕರ್ ಅಂತ. ನನ್ನ ಗೆಳೆಯ ಸಾಯಿ ರೂಪೇಶ್ ಅವರು ನನಗೆ ಕಳೆದ ಮೂರು ವರ್ಷಗಳಿಂದ ಪರಿಚಯ. ನಾವು ರೂಪೇಶ್ ಹೆಂಗಂದರೆ ಏನೋ ಒಂದು ವಿಚಾರ ಮಾತಾಡ್ತಿದ್ದಾಗ ಅವ್ರು ನನಗೊಂದು ಇದು ಹೇಳಿದರು, ಅಣ್ಣ ನೀವು ಯಾಕೆ ನಮ್ಮ ದೇವಸ್ಥಾನಕ್ಕೊಂದು ವಿಸಿಟ್ ಕೊಡಬಾರ್ದು, ಈ ಥರ ಕುರುಡುಮಲೆ ಕ್ರಾಸಲ್ಲಿ ನಾನೊಂದು ಕರುಣಾಸಾಗರ ಸಾಯಿಬಾಬಾ ಟ್ರಸ್ಟ್ ಒಂದು ಮಾಡ್ಕೊಂಡಿದ್ದೀನಿ, ಅದ್ರ ಮುಖಾಂತರ ನಾನೊಂದು ಪುರಾತನ ಆಂಜನೇಯ ದೇವಸ್ಥಾನ ಜೊತೆಗೆ ಸಾಯಿಬಾಬಾ ದೇವಾಲಯನ ಕಟ್ತಾ ನೀನು ಒಂದ್ಸರಿ ಯಾಕೆ ಇದು ಮಾಡ್ಬಾರ್ದು ಅಂದರೆ ನಮ್ಮ ಗೆಳೆಯ ಮೂರು ವರ್ಷದಿಂದ ಹೇಳ್ತಾನೆ ಇದ್ದಾರೆ.
ಬಾಬಾ ಟ್ರಸ್ಟ್.
ಇವರು ಒಂದ್ಸರಿ ಕೋಲಾರಲ್ಲಿ ಈ ಸಾಯಿಬಾಬಾ ವಿಗ್ರಹನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿದ್ರು. ಅವಾಗ ಕೂಡ ಹೇಳಿದ್ರು, ನೀವು ಬರಲೇ ಇಲ್ಲ ಸಾಯಿಬಾಬನ ಅನುಗ್ರಹಕ್ಕೆ, ಒಂದ್ಸರಿ ಬನ್ನಿ, ನಿಮ್ಗೇನಾದರೂ ಒಂದು ಚೇಂಜಸ್ ಆಗುತ್ತೆ ಅಂತ. ಎರಡು ವರ್ಷಗಳಾದಮೇಲೆ ನನ್ನ ಜೊತೆ ಸೇರಿದ್ದೀನಿ. ಬಂದಾಗ ಇಲ್ಲಿ ನನಗೇನೋ ಒಂಥರ ಒಂದು ಹೊಸ ಅನುಭವ ಆಯಿತು. ಇಲ್ಲಿ ಒಂದು ವಾತಾವರಣ ಗಮನಿಸಲ್ದೆ ಇಲ್ಲಿ ಏನೋ ಒಂದು ಅದ್ಭುತವಾದ ಶಕ್ತಿ ಇದೆ ಅಂತ ಹೇಳಿ ಗಮನಿಸಿದೆ. ನೋಡಿದರೆ ಇದು ಇನ್ನಷ್ಟು ವೇಗ ಪಡೆಯೋದ್ರಲ್ಲಿ ಯಾವುದೇ ರೀತಿ ಅನುಮಾನ ಇಲ್ಲ. ಜೊತೆಗೆ ಏನಪ್ಪ ಅಂದರೆ ಇದು ಎರಡು ವರ್ಷದಲ್ಲಿ ಈ ಮಟ್ಟಕ್ಕೆ ಕಟ್ಟಡ ಆಗುತ್ತಂತ ನಾನು ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಅಂದರೆ ನಮ್ಮ ಸಾಯಿ ರೂಪೇಶ್ ಅವರ ಒಂದು ಉದಾರ ಗುಣ ಜೊತೆಗೆ ಅವರು ದಾನಿಗಳನ್ನ ಯಾವ ರೀತಿ ಆಕರ್ಷಣೆ ಮಾಡ್ತಾರೆ ಅನ್ನೋದನ್ನು ನಾವು ಮಾತುಗಳಲ್ಲಿ ಹೇಳೋಕ್ಕಾಗಲ್ಲ. ಯಾಕಂದರೆ ಇಲ್ಲಿಗೆ ಬಂದವರು ಈ ದೇವಾಲಯಕ್ಕೆ ನಾನು ಏನಾದರೂ ಒಂದು ಕೊಡಲೇಬೇಕು, ನನ್ನ ಕೈಲಾದ ಮಟ್ಟಕ್ಕೆ ಸಹಾಯ ಮಾಡಬೇಕು, ಹಾಗೂ ಈ ದೇವಾಲಯ ಸಂಪೂರ್ಣವಾಗಿ ಬೇಗ ಅಂದರೆ ತ್ವರಿತಗತಿಯಲ್ಲಿ ಒಂದು ಕಟ್ಟಡ ಕಾಮಗಾರಿ ಪೂರ್ಣ ಆಗಬೇಕು ಅನ್ನೋ ಒಂದು ಸಂಕಲ್ಪದಲ್ಲಿ ನಮ್ಮ ಸಾಯಿ ರೂಪೇಶ್ ಆರ್ಯ ಅವರು ನೆರವನ್ನು ಯಾಚಿಸ್ತಾ ಇದ್ದಾರೆ. ಎಲ್ಲರೂ ಸಹ ಅಂದರೆ ತಮ್ಮ ಕೈಲಾದ ಮಟ್ಟಿಗೆ ಏನು ಇಟ್ಟಿಗೆ ಇರ್ಬೋದು, ಸಿಮೆಂಟ್ ಇರ್ಬೋದು, ಮತ್ತು ಏನು ಟೈಲ್ಸು ಮತ್ತದು ಏನೇ ಆಗಲಿ ತಮ್ಮ ಕೈಲಾದ ಮಟ್ಟಿಗೆ ಅವರು ಸಹಾಯ ಮಾಡಿದರೆ ದೇವಾಲಯನ ಮತ್ತಷ್ಟು ವೇಗ ಪಡ್ಕೊಳ್ಳುತ್ತೆ ಅಂತ ಹೇಳ್ತಾ, ಇಲ್ಲಿಗೆ ಬಂದಿದ್ದಕ್ಕೂ ನನಗೂ ಒಳ್ಳೇದಾಗಲಿ, ಜೊತೆಗೆ ನಾಡಿನ ಜನತೆಗೆ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಇದೆ.
ನಾವು ಏನು ಕೇಳ್ತಾ ಇದೀವಿ ಅಂದರೆ, ಖುದ್ದಾಗಿ ನೀವೇ ಬನ್ನಿ.
ಪರಿಕರಗಳು ಕೇಳ್ತಾ ಇದ್ದಾರೆ.
ಯಾಕಂದರೆ ಇವಾಗ ಏನಾಗ್ಬಿಟ್ಟಿದೆ ಅಂದರೆ, ಸುಮಾರು ಜನ ಈ ದೇವಸ್ಥಾನಗಳ ಹೆಸರು ಹೇಳ್ಕೊಂಡು ಈ ದುಡ್ಡೆಲ್ಲ ತಗೊಳೋದು, ಅವರೇನೋ ಬೇರೆ ಖರ್ಚುಗಳು ಮಾಡ್ಕೊಳೋದು, ಹಿಂಗಾಗ್ಬಿಟ್ಟಿದೆ.
ಅಂದರೆ ನಮ್ಮ ರೂಪೇಶ್ ಅವ್ರು ಹೇಳ್ತಾ ಇರೋದಂದ್ರೆ, ನೀವೇ ಖುದ್ದಾಗಿ ಬಂದು ದೇವಾಲಯನ ನೋಡಿ ನಿಮಗೆ ಮನಸ್ಸಿಗೆ ಏನು ಅನಿಸುತ್ತೋ ಅದನ್ನು ಇಲ್ಲಿ ನೆರವು ನೀಡ್ಬೋದು.
ಹೌದು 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 ಹೌದು
ಅದು ನಿಮ್ಮ ಕೈಲಾದ ಮಟ್ಟಿಗೆ ಯಾವುದೇ ರೀತಿ ಆಗ್ಬೋದು, ಇಟ್ಟಿಗೆ, ಸಿಮೆಂಟು, ಮರಳು, ಆಮೇಲೆ ಎಮ್ ಸ್ಯಾಂಡು, ಮತ್ತೊಂದು ಮತ್ತೊಂದು ಮಗದೊಂದು ಏನು ಈ ಕಟ್ಟಡ ಪರಿಕರಗಳಿರ್ತದೋ ಅದನ್ನು ತಾವು ಅದನ್ನು ಈಸ್ಕೊಟ್ರೆ ಸಾಕು.
ಹೌದು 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 ಅದನ್ನ ಈಸ್ಕೊಟ್ರೆ ಸಾಕು.
ಹಾಗಾಗಿ ಈ ದೇವಾಲಯ ಪೂರ್ಣಗೊಳ್ಳೋದಕ್ಕೆ ತಾವು ಕೂಡ ಇದರಲ್ಲಿ ಕಾರಣೀಭೂತರಾಗಬೇಕಂತೇಳಿ ಮತ್ತೊಮ್ಮೆ ತಮ್ಮಲ್ಲಿ ಶಿರಸಾವಹಿಸವಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಹೌದು. ಫಸ್ಟ್ ಆಫ್ ಆಲ್ ಮನೆಯಲ್ಲಿ ಪ್ರೋತ್ಸಾಹ ಬೇಕು.
ಹ್ಮ್ ಹ್ಮ್ ಹೌದು.
ಯಾಕಂದ್ರೆ ನಮಗೆ ಇರೋದಕ್ಕೆ ಮನೆನೇ ಇಲ್ಲ, ಇವಾಗೂ ಸದ್ಯಕ್ಕೆ ಬಾಡಿಗೆ ಮನೆಯಲ್ಲೇ ಇದ್ದೀವಿ.
ಹ್ಮ್.
ಆದರೂ ಕೂಡ ನಮಗೆ ಜೊತೆಯಲ್ಲಿ ನಿಂತ್ಕೊಂಡು ಫಸ್ಟು ಬಾಬಾ ದೇವಸ್ಥಾನ ಮಾಡಿ ಆಮೇಲೆ ಬೇಕಾದರೆ ಮನೆ ಕಟ್ಕೋಣ ಅಂತ ನಮ್ಮ ಧರ್ಮಪತ್ನಿ ನಮ್ಮ ರೂಪಾ ಅವರು ನಮ್ಮ ಜೊತೆಯಲ್ಲೇ ಇದ್ಕೊಂಡು ಫಸ್ಟು ನೀವು ದೇವಸ್ಥಾನ ಕಟ್ಟಿ ಅದೆಲ್ಲ ಕಂಪ್ಲೀಟ್ ಮಾಡಿ ಲೋಕಾರ್ಪಣೆ ಮಾಡಿ ಆಮೇಲೆ ನೋಡ್ಕೊಳೋಣ, ನಮಗೆ ಮನೆ ಇಲ್ಲಾಂದ್ರೂ ಪರವಾಗಿಲ್ಲ, ಫಸ್ಟು ದೇವಸ್ಥಾನ ಮಾಡೋಣ ಒಂದು ನಮಗೆ ಜೊತೆಯಲ್ಲಿದ್ದು ನಮಗೆ ಪ್ರೋತ್ಸಾಹ ಕೊಡ್ತಾ ಇರೋದು ನಮ್ಮ ಧರ್ಮಪತ್ನಿ ನಮ್ಮ ರೂಪ ಅವರು.
ಓಕೆ.
ಅದಕ್ಕೆ ನಾನು ಯಾವಾಗೂ ಚಿರಋಣಿ. ಇಂಥವ್ರು ಒಳ್ಳೆಯವ್ರು ನನಗೆ ದೇವ್ರು ನಮ್ಮ ಜೊತೆ ಮಾಡಿದ್ರಲ್ಲ ಅದಕ್ಕೆ.